ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿ ರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ಬಾಬಾರವರು ಅನೇಕ ಸರಳ ಉಪದೇಶಗಳನ್ನು, ಮಾರ್ಗದರ್ಶನವನ್ನು ನಮಗೆ ಮಾಡ್ತಾ ಇದ್ರು ಅಂದರೆ ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮ ದೇಹವನ್ನು, ನಮ್ಮ ಮನಸ್ಸನ್ನು ಅನೇಕ ರೀತಿಯಲ್ಲಿ ಒಳ್ಳೆಯ ವಿಚಾರಗಳೊಂದಿಗೆ ಸಕ್ರಿಯಗೊಳಿಸ್ತಾ ಇದ್ರು. ನಮ್ಮ ದೇಹದಲ್ಲಿ ಅನೇಕ ರೀತಿಯ ಸಕಾರಾತ್ಮಕ ಊರ್ಜೆಗಳು ಬಿಡುಗಡೆ ಆಗ್ತವೆ, ಹಾಗೆ ಹಾರ್ಮೋನ್ಸ್ಗಳು ಕೂಡ ಬಿಡುಗಡೆ ಆಗ್ತವೆ ಅಂತಾನೆ ಬಾಬಾ ಹೇಳ್ತಾ ಇದ್ರು ಸ್ನೇಹಿತರೆ. ಅಂದರೆ ನಾವು ಯಾವುದೋ ಒಂದು ವಸ್ತುವನ್ನು ದಿನನಿತ್ಯ ನೋಡಿ ಹೆದರ್ತಾ ಇದ್ದೀವಿ ಅಂದರೆ ಅದೇ ರೀತಿಯ ಹಾರ್ಮೋನ್ಸ್ಗಳನ್ನು ನಮ್ಮ ದೇಹ ಬಿಡುಗಡೆ ಮಾಡುತ್ತೆ. ನಾವು ಅದೇ ಭಯದಲ್ಲೇ ಜೀವನ ಪೂರ್ತಿ ಇರಲಿಕ್ಕೆ ಸಾಧ್ಯವಾಗುತ್ತೆ. ಅದೇ ನಾವು ಸೇವೆ ಮಾಡ್ತಾ ಇದ್ದೀವಿ, ನಾಮಸ್ಮರಣೆ ಮಾಡ್ತಾ ಇದ್ದೀವಿ, ಒಳ್ಳೆಯದನ್ನೇ ಯೋಚಿಸ್ತಾ ಇದ್ದೀವಿ, ಸಕಾರಾತ್ಮಕವಾಗಿ ವಿಚಾರ ಮಾಡ್ತಾ ಇದ್ದೀವಿ, ಧೈರ್ಯದಿಂದ ನಮ್ಮ ಕಷ್ಟಗಳನ್ನಾಗಿರ್ಬೋದು, ಸಮಸ್ಯೆಗಳನ್ನಾಗಿರ್ಬೋದು ಎದುರಿಸುವ ಕಡೆಗೆ ನಾವು ಹೋರಾಟ ನಡೆಸ್ತಾ ಇದ್ದೀವಿ, ಮನಸ್ಥಿತಿಯನ್ನು ಸಿದ್ಧತೆಗೊಳಿಸ್ಕೊಳ್ತಾ ಇದ್ದೀವಿ ಅಂದಾಗ ಅದೇ ರೀತಿಯಾಗಿ ನಮ್ಮ ದೇಹ ಮತ್ತು ಮನಸ್ಸು ಪ್ರತಿಕ್ರಿಯಿಸುತ್ತೆ. ಇದಕ್ಕೆ ಕಾರಣ ನಮ್ಮ ದೇಹದಲ್ಲಿ ನಮ್ಮ ಯೋಚನೆಗೆ ತಕ್ಕ ಹಾಗೆ ಹಾರ್ಮೋನ್ಸ್ಗಳು ಬಿಡುಗಡೆ ಆಗ್ತವೆ ಸ್ನೇಹಿತರೆ. ಇದನ್ನೇ ನಾವು ಸುಪ್ತ ಮನಸ್ಸಿನ ಜಾಗೃತ ಅವಸ್ಥೆ ಅಂತ ಹೇಳಿ ಕರಿತೀವಿ. ಧ್ಯಾನದ ಮೂಲಕ ನಾವು ಇದನ್ನು ಪಡೀಲಿಕ್ಕೆ ಸಾಧ್ಯ. ಮನಸ್ಸನ್ನು ಶಾಂತವಾಗಿ ತಾಳ್ಮೆಯಿಂದ ಇಟ್ಕೊಳ್ಳೋದ್ರ ಮೂಲಕ ನಾವು ಈ ಅವಸ್ಥೆಯನ್ನು ತಲುಪ್ತೀವಿ. ಧರ್ಮದ ತಳಹದಿಯ ಮೇಲೆ ವಿಜ್ಞಾನ ನಿಂತಿದೆ ಅನ್ನೋದನ್ನು ನಾವು ಮರಿಬಾರ್ದು ಸ್ನೇಹಿತರೆ. ಹಿಂದೆ ನಾವು ಯಾವುದೆಲ್ಲ ಕ್ರಮಗಳನ್ನು ಸಕಾರಾತ್ಮಕವಾಗಿ ನಮ್ಮನ್ನು ನಾವು ಬಲಗೊಳಿಸುವ ನಿಟ್ಟಿನಲ್ಲಿ ಮಾಡ್ತಿದ್ವೋ ಅದನ್ನೇ ವಿಜ್ಞಾನದ ಮೂಲಕ ಇವಾಗ ನಾವು ಕೌನ್ಸಿಲಿಂಗ್ ಮೂಲಕ, ಧ್ಯಾನದ ಮೂಲಕ ನಮಗೆ ಹೇಳ್ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಬಾಬಾರವರು ಆವಾಗಲೇ ಹೇಳಿದರು, ನಾವು ಒಳ್ಳೆಯದನ್ನು ಬಯಸೋದ್ರಿಂದ, ಒಳ್ಳೆಯ ವಿಚಾರಗಳನ್ನು ಮನಸ್ಸಲ್ಲಿ ಚರ್ಚೆ ಮಾಡ್ಕೊಳ್ಳೋದ್ರಿಂದ ಸಕಾರಾತ್ಮಕವಾಗಿ ನಮ್ಮನ್ನು ನಾವು ಬಲಗೊಳಿಸ್ಕೊಂಡು ಭಗವಂತನ ಪ್ರಾರ್ಥನೆಯನ್ನಾಗಿರ್ಬೋದು, ಪೂಜೆಯನ್ನಾಗಿರ್ಬೋದು, ವ್ರತಗಳನ್ನಾಗಲಿ ನಾವು ಮಾಡ್ತಾ ಇರಬೇಕಾದ್ರೆ ನಮ್ಮ ಮನಸ್ಸು ಕೇಂದ್ರೀಕೃತವಾಗಿರುತ್ತೆ. ಒಂದೇ ವಸ್ತುವಿನ ಮೇಲೆ, ಒಂದೇ ಒಂದು ವಿಚಾರದ ಮೇಲೆ ಕೇಂದ್ರೀಕೃತವಾಗಿರುತ್ತೆ. ನಾವು ವ್ರತಗಳನ್ನಾಗಲಿ, ಪೂಜೆಗಳನ್ನಾಗಲಿ, ಹಾಗೆ ಭಗವಂತನ ಉಪದೇಶಗಳನ್ನಾಗಲಿ, ಸಚ್ಚರಿತ್ರೆಯ ಪಾರಾಯಣಗಳನ್ನಾಗಲಿ, ಭಗವದ್ಗೀತೆಯನ್ನಾಗಲಿ ಓದ್ತಾ ಇದ್ದೀವಿ ಅಂದಾಗ ನಮ್ಮ ಮನಸ್ಸು ಆ ವಿಚಾರಗಳಲ್ಲೇ ಮುಳುಗಿರುತ್ತೆ. ಆ ವಿಚಾರವನ್ನೇ ಸದಾ ನೆನಪಿಸ್ಕೊಳ್ತಾ ಇರುತ್ತೆ. ಆ ವಿಚಾರದಲ್ಲಿ ಒಳ್ಳೆಯದನ್ನೇ ಪಡೀಲಿಕ್ಕೆ ನಮ್ಮ ಮನಸ್ಸು ಹಂಬಲಿಸ್ತಾ ಇರುತ್ತೆ. ಅದರಿಂದ ನಮ್ಮ ದೇಹ ಮತ್ತು ಮನಸ್ಸು ಬಹಳವಾಗಿ ಸಕಾರಾತ್ಮಕವಾಗಿ ಬಲಗೊಳ್ಳುತ್ತೆ ಸ್ನೇಹಿತರೆ. ಇದೇ ರೀತಿಯ ದೊಡ್ಡ ಪ್ರಯತ್ನವನ್ನು ಬಾಬಾರವರು ಅತ್ಯಂತ ಸರಳ ಉಪದೇಶಗಳ ಮೂಲಕ ಮನುಷ್ಯನಿಗೆ ಕೊಟ್ಟು ಉದ್ಧರಿಸ್ತಾ ಇದ್ರು ಸ್ನೇಹಿತರೆ. ಅವರ ಉಪದೇಶಗಳು ಬಹಳ ಸರಳ ರೀತಿಯಲ್ಲಿದ್ದರೂ ಕೂಡ ಆದರೆ ಅದು ಅಗಾಧವಾದ ಶಕ್ತಿಯನ್ನ ಮನುಷ್ಯನಿಗೆ ಸಕಾರಾತ್ಮಕ ಊರ್ಜೆಗಳನ್ನ, ಬಲವನ್ನ ತಂದುಕೊಡ್ತಾ ಇತ್ತು ಸ್ನೇಹಿತರೆ. ರೀತಿಯಾದ ಉಪದೇಶಗಳಿಂದ ಮನುಷ್ಯ ಎಂದಿಗೂ ಸೋಲನ್ನು ಒಪ್ಕೊಳ್ತಿರ್ಲಿಲ್ಲ. ಬಾಬಾ ಇದ್ದಾರೆ ನಮ್ಮ ಜೊತೆಗೆ, ಅವರೆಲ್ಲವನ್ನ ನೋಡ್ಕೊಳ್ತಾರೆ, ಭರವಸೆ ಇಟ್ಟು ನಾವು ಸಾಗೋಣ, ನಮ್ಮ ಕರ್ಮಗಳನ್ನು ನಿಷ್ಕಲ್ಮಶ ಭಾವದ ಭಕ್ತಿಯಿಂದ ಮಾಡೋಣ ಅಂತೇಳಿ ನಾವು ಈ ರೀತಿಯಾಗಿ ಸಕಾರಾತ್ಮಕವಾಗಿ ಸಿದ್ಧತೆಗೊಳ್ತಿದ್ವಿ. ಆಗ ನಮ್ಮಿಂದ ಒಳ್ಳೆಯ ಕರ್ಮಗಳಾಗ್ತಿದ್ವು. ಇದರಿಂದ ನಮಗೆ ಸಿಗೋದೆಲ್ಲ ಭವಿಷ್ಯದಲ್ಲಿ ಒಳ್ಳೆಯದೇ ಸಿಗ್ತಾ ಹೋಗ್ತಿತ್ತು ಸ್ನೇಹಿತರೆ. ಸ್ನೇಹಿತರೆ, ನಮ್ಮ ಜೀವನದಲ್ಲಿ ಬೇಡದ ವಿಚಾರಗಳ ಬಗ್ಗೆನೇ ನಾವು ಚಿಂತೆ ಮಾಡ್ತಾ ಇದ್ದರೆ, ಹಾಗೆ ಹಿಂದೆ ನಡೆದ ಕಹಿ ಘಟನೆಗಳಿರ್ಬೋದು, ಇಲ್ಲವೇ ಸೋಲಿರ್ಬೋದು, ಇಲ್ಲವೇ ನಮ್ಗೆ ಯಾರಾದರೂ ಮೋಸ ಮಾಡಿರ್ಬೋದು, ಇಲ್ಲವೇ ನಾವು ಏನಾದರೂ ಕಳ್ಕೊಂಡಿರ್ಬೋದು, ಇಲ್ಲ ಯಾರಿಂದನೋ ಅನ್ಯಾಯಕ್ಕೊಳಗಾಗಿರ್ಬೋದು, ನಮ್ಮನ್ನು ಯಾರಾದರೂ ಅಳಿಸಿರ್ಬೋದು, ನಮ್ಗೆ ಯಾರಾದರೂ ನೋವು ಕೊಟ್ಟಿರ್ಬೋದು, ಹಿಂಸೆ ಮಾಡಿರ್ಬೋದು. ಇಂತಹ ಅನುಭವಗಳನ್ನೇ, ಇಂತಹ ಘಟನೆಗಳನ್ನೇ ನಾವು ಸದಾ ನೆನಪಿಸ್ಕೊಳ್ತಾ ಇದ್ದರೆ, ಅದರ ಬಗ್ಗೆನೇ ಕೊರಗ್ತಾ ಇದ್ದರೆ ನಮ್ಮ ಭೂತಕಾಲವು ನಮ್ಮ ಈಗಿನ ವರ್ತಮಾನದಲ್ಲಿರುವ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಸಂತೋಷವನ್ನು ಸಂಪೂರ್ಣವಾಗಿ ನಾಶ ಮಾಡಿಬಿಡುತ್ತೆ ಸ್ನೇಹಿತರೆ. ಹಾಗಾಗಿ ಇಂತಹ ಕೆಟ್ಟ ಕೆಲವು ಅಭ್ಯಾಸಗಳನ್ನು ನಾವು ಬಿಡಬೇಕು. ಉದಾಹರಣೆಯಾಗಿ ಒಂದು ಕಬ್ಬಣಕ್ಕೆ ತುಕ್ಕು ಹಿಡಿದಿದೆ ಅಂದರೆ ಆ ತುಕ್ಕೆ ಆ ಕಬ್ಬಣವನ್ನು ನಾಶಪಡಿಸುತ್ತೆ ಸ್ನೇಹಿತರೆ. ಆ ಕಬ್ಬಣಕ್ಕೆ ಏನು ತುಕ್ಕು ಹಿಡ್ದಿರುತ್ತಲ್ಲ, ಆ ತುಕ್ಕೆ ದಿನನಿತ್ಯ ಅದನ್ನು ತಿಂತ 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 ಒಂದು ದಿನ ಅದನ್ನು ಪೂರ್ತಿಯಾಗಿ ಇಲ್ಲವಾಗಿಸ್ಬಿಡುತ್ತೆ. ಹಾಗೆ ನಾವು ಕೂಡ ಸ್ನೇಹಿತರೆ, ಹಾಗೆ ನಮ್ಮ ಜೀವನದಲ್ಲೂ ಕೂಡ ಆಗತ್ತೆ. ಕೇವಲ ನಾವು ಬರೀ ಹಿಂದೆ ನಡೆದಿರೋ ಘಟನೆಗಳನ್ನು, ಕಹಿ ಘಟನೆಗಳನ್ನು, ಸೋಲುಗಳನ್ನು ಇವುಗಳನ್ನೇ ನೆನಪು ಮಾಡ್ಕೊಳ್ತಾ ಇದ್ದರೆ ನಾವು ದಿನನಿತ್ಯ ಕೊರಗ್ತಾ ಇರ್ತೀವಿ, ಆ ನೋವಿನಿಂದ ನರಳ್ತಾ ಇರ್ತೀವಿ. ಈ ವರ್ತಮಾನದಲ್ಲಿ ನಾವು ಸಂತೋಷದಿಂದ ನೆಮ್ಮದಿಯಿಂದ ಜೀವನ ಮಾಡಲಿಕ್ಕೆ ಆಗೋದೇ ಇಲ್ಲ. ಅಷ್ಟರ ಮಟ್ಟಿಗೆ ನಾವು ಹಿಂದಿನ ಘಟನೆಗಳನ್ನು ನೆನಪಿಸ್ಕೊಳ್ತಾ ನರಳ್ತಾ ಇರ್ತೀವಿ. ಈ ನರಳಾಟದಲ್ಲಿ ನಮ್ಮ ಜೀವನ ಪೂರ್ತಿ ಜೀವನ ಮುಳುಗೋಗಿರುತ್ತೆ. ಆಗ ನಮ್ಮ ಅಸ್ತಿತ್ವವೇ ಒಂದು ದಿನ ಕಳೆದು ಹೋಗ್ಬಿಡುತ್ತೆ ಸ್ನೇಹಿತರೆ. ನಾವು ಏನನ್ನ ಪಡೀಲಿಕ್ಕೆ ಹುಟ್ಟಿದೀವಿ, ಏನನ್ನ ಸಾಧನೆ ಮಾಡಲಿಕ್ಕೆ ಹುಟ್ಟಿದೀವಿ ಅನ್ನೋದೇ ನಮಗೆ ಮರ್ತು ಬಿಡುತ್ತೆ. ಯಾಕಂದರೆ ನಾವು ಬರೀ ಭೂತಕಾಲದ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೀವಿ. ನಾವು ಏನನ್ನ ಯೋಚಿಸ್ತೀವೋ ನಮ್ಮ ದೇಹ ಮತ್ತು ಮನಸ್ಸು ಅದನ್ನೇ ಸಕ್ರಿಯಗೊಳಿಸಿ ಕೊಡ್ತಾ ಇರುತ್ತೆ. ಅದಕ್ಕೆ ಗೊತ್ತಿರಲ್ಲ ಅದು ಹಿಂದಿನ ವಿಚಾರ, ಅದು ಹಿಂದೆ ನಡೆದಿರೋ ಘಟನೆ, ನಮ್ಮ ಪಾಸ್ಟಲ್ಲಿ ಅದು ನಡೆದು ಹೋಗಿದೆ ಅಂತೇಳಿ ಅದಕ್ಕೆ ಯಾವುದೇ ರೀತಿ ಗೊತ್ತಾಗಲ್ಲ ಮನಸ್ಸಿಗೆ, ದೇಹಕ್ಕೆ. ಅದನ್ನು ನಾವು ಅದು ಹಿಂದಿನ ಘಟನೆಗಳೇ ಆಗಿರ್ಬೋದು, 10 ವರ್ಷಗಳ ಹಿಂದೆ ನಡೆದಿರೋ ಘಟನೆಗಳೇ ಆಗಿರ್ಬೋದು, ಅವನ್ನ ನಾವು ಈಗ ಮೆಲುಕು ಹಾಕಿ ನರಳು ಹಾಕಿ ನರಳ್ತಾ ಇದ್ದೀವಿ, ಯೋಚಿಸ್ತಾ ಇದ್ದೀವಿ, ಅದ್ರ ಬಗ್ಗೆ ದುಃಖ ಪಡ್ತಾ ಇದ್ದೀವಿ, ನೋವು ಪಡ್ತಾ ಇದ್ದೀವಿ. ಅದು ಹೀಗಾಗಿತ್ತಲ್ಲ, ಅವ್ರು ನನಗೆ ಹೀಗೆ ಅನ್ಯಾಯ ಮಾಡಿಬಿಟ್ರಲ್ಲ, ಇಷ್ಟು ನೋವು ಕೊಟ್ರಲ್ಲ, ಅಷ್ಟು ನೋವು ಕೊಟ್ರಲ್ಲ ಅಂತೇಳಿ ನಾವು ಅದ್ರ ಬಗ್ಗೆ ನರಳ್ತಾ ಇದ್ದೀವಿ ಅಂದರೆ ದೇಹ ಮನಸ್ಸಿಗೆ ಆ ವಿಚಾರ ಗೊತ್ತಿರಲ್ಲ, ಅದು ಹಿಂದಿನದ್ದು ಅಂತೇಳಿ, ಅದು ಈಗಿನದೇ, ಈ ವರ್ತಮಾನದಲ್ಲಿ ಅವರು ಅದನ್ನು ಅನುಭವಿಸ್ತಾ ಇದ್ದಾರೆ ಅಂತ ಹೇಳಿ ಅದಕ್ಕೆ ಫೀಲ್ ಆಗತ್ತೆ. ಆಗ ಅದು ಅಂತಹದ್ದೇ ಜೀವಕೋಶಗಳನ್ನು ನಮ್ಮ ದೇಹದಲ್ಲಿ ಉತ್ಪನ್ನ ಮಾಡ್ಕೊಳ್ಳುತ್ತೆ. ಅಂದರೆ ಒತ್ತಡಕ್ಕೆ ಒಳಗಾಗತ್ತೆ, ಸ್ಟ್ರೆಸ್ಸಿಗೆ ಒಳಗಾಗತ್ತೆ. ಅದರಿಂದ ನಮ್ಮ ದೇಹವೂ ಕುಗ್ತಾ ಬರುತ್ತೆ, ವಯಸ್ಸಿಲ್ಲದ ವಯಸ್ಸಿನಲ್ಲಿ ನಮಗೆ ಮುಪ್ಪು ಅಡರುತ್ತೆ, ಮುಪ್ಪು ಕೂಡ ಬರುತ್ತೆ, ದೇಹವೂ ಕೂಡ ಸೋಲುತ್ತೆ, ಹಾಗೆ ಮನಸ್ಸು ನಿಷ್ಕ್ರಿಯಗೊಳ್ಳುತ್ತೆ. ಒಳ್ಳೊಳ್ಳೆಯ ಸಕಾರಾತ್ಮಕ ಆಲೋಚನೆಗಳನ್ನಾಗಿರ್ಬೋದು, ಜೀವನದಲ್ಲಿ ಮುಂದುವರಿಯೋ, ಜೀವನದಲ್ಲಿ ನಾವು ಏನನ್ನಾದರೂ ಗುರಿ ಮುಟ್ಟಬೇಕು ಅನ್ನೋ ಆಲೋಚನೆಗಳು ಇಟ್ಕೊಂಡಿರ್ತೀವಲ್ಲ ಅದನ್ನಾಗಿರಬಹುದು, ಎಲ್ಲವನ್ನ ನಿಷ್ಕ್ರಿಯಗೊಳಿಸ್ಬಿಡುತ್ತೆ ಮನಸ್ಥಿತಿ. ಯಾಕಂದರೆ ನಾವು ಬರೀ ಕೇವಲ ಹಿಂದಿನದ್ರ ಬಗ್ಗೆನೇ ಯೋಚಿಸ್ತಾ ನರಳ್ತಾ ಇದ್ದೀವಲ್ಲ, ನಾವು ಮುಂದೆ ಹೋಗೋಕ್ಕೆ ಪ್ರಯತ್ನ ಪಡ್ತಾ ಇಲ್ಲ. ಅದಕ್ಕೆ ಆ ದೇಹ ಮತ್ತು ಮನಸ್ಸು ಅದನ್ನೇ ಸಕ್ರಿಯಗೊಳಿಸಿ ನಮಗೆ ಕೊಡ್ತಾನೆ ಇರುತ್ತೆ. ಅಂತಹ ಹಾರ್ಮೋನ್ಸ್ಗಳೇ ನಮ್ಮ ದೇಹದಲ್ಲಿ ಬಿಡುಗಡೆ ಆಗುತ್ತೆ ಸ್ನೇಹಿತರೆ. ವೈಜ್ಞಾನಿಕವಾಗಿ ನಾವು ಈ ರೀತಿಯಾಗಿ ಏನನ್ನ ನೆನಪಿಸ್ಕೊಳ್ತೀವೋ ಅದೇ ಸಕ್ರಿಯಗೊಳಿಸುತ್ತೆ ಮನಸ್ಸು. ಯಾಕಂದರೆ ಅದಕ್ಕೆ ಹಿಂದೆ ನಡೆದಿದ್ದು ಘಟನೆ ಅಂತ ಹೇಳಿ ಗೊತ್ತಾಗಲ್ಲ.
ಈಗ ನಾವು ಹಿಂದಿನದನ್ನು ನೆನಪು ಮಾಡಿಕೊಂಡು ನೋವು ಪಡ್ತಾ ಇದ್ದೀವಿ ಅಂದರೆ ಈ ಕ್ಷಣನೇ ಇವ್ರಿಗೆ ಆ ನೋವು ಆಗ್ತಾ ಇದೆ, ಅದಕ್ಕೆ ಇವ್ರು ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಹೇಳಿ ಆ ರೀತಿಯಾದ ಹಾರ್ಮೋನ್ಸ್ಗಳನ್ನೇ ಅದು ದೇಹ ಬಿಡುಗಡೆ ಮಾಡ್ಕೊಳ್ಳುತ್ತೆ ಅಂತ ಅಂದರೆ ಅದು ವೈಜ್ಞಾನಿಕ ಅಂತ ಹೇಳಿ ನಾವು ಏನು ಅಂದ್ಕೊಳ್ತೀವಿ, ಅದನ್ನು ವಿಜ್ಞಾನ ಅಂತ ಹೇಳಿ ನಾವು ಅಂದ್ಕೊಳ್ತೀವಿ. ಹಿಂದೆ ಹಳೆಯ ಕಾಲದಲ್ಲೂ ಕೂಡ ಹೇಳ್ತಾ ಇದ್ರು, ನೆನಪು ಮಾಡ್ಕೊಳ್ರಿ, ಅಯ್ಯೋ ಸಣ್ಣ ವಯಸ್ಸಲ್ಲಿ ತುಂಬ ಕಷ್ಟ, ನೋವು, ಹಿಂಸೆಗಳನ್ನು ಅನುಭವಿಸಿದಾಳೆ, ದುಃಖ, ನೋವು, ಅವಮಾನಗಳನ್ನು ಅನುಭವಿಸಿದಾಳೆ, ಅದಕ್ಕೋಸ್ಕರನೇ ಸಣ್ಣ ವಯಸ್ಸಲ್ಲೇ ನೋಡಪ್ಪ ಯಾವ ರೀತಿ ಅಡುಗೆ ಎಲ್ಲ ಬಂದಿದೆ ಮುಖದ ಮೇಲೆ ಅಂತ ಹೇಳಿ ಹೇಳ್ತಿದ್ರು. ನೋಡಿದ್ರಾ? ನೆನ್ಪು ಮಾಡ್ಕೊಳ್ರಿ. ಹಾಗೆ ತುಂಬ ಚಿಂತೆ ಮಾಡ್ತಾಳೆ, ತುಂಬ ಯಾವಾಗಲೂ ಯೋಚನೆಯಲ್ಲೇ ಇರ್ತಾಳೆ. ಹಿಂದೆ ಅವಳ ಜೀವನದಲ್ಲಿ ತುಂಬ ಕಹಿ ಘಟನೆಗಳು ನಡೆದಿದ್ವು, ಅದಕ್ಕೋಸ್ಕರನೇ ಚಿಕ್ಕ ವಯಸ್ಸಲ್ಲೇ ಅಜ್ಜಿ ಥರ ಕಾಣ್ತಾಳೆ, ತಲೆ ಕೂದಲೆಲ್ಲ ಬೆಳ್ಳಗಾಗಿದ್ದಾವೆ ಅಂತ ಹೇಳಿ ಏನು ಹಿಂದೆ ಹೇಳ್ತಿದ್ರಲ್ಲ, ಅದನ್ನೇ ಈಗ ವಿಜ್ಞಾನದ ರೂಪದಲ್ಲಿ ಈ ರೀತಿಯಾದ ಕಾರಣವನ್ನು ಕೊಡ್ತಾರೆ ಸ್ನೇಹಿತರೆ. ಇದನ್ನು ನಾವು ಒಪ್ಕೊಳ್ತೀವಿ, ಅದೇ ನಾವು ಹಿಂದಿನದನ್ನು ಮರ್ತು ಬಿಡ್ತೀವಿ ಮೂಢನಂಬಿಕೆ ಅಂತೇಳಿ. ಅದೇ ನಾವು ಮಾಡ್ತಾ ಇರೋ ತಪ್ಪು ಸ್ನೇಹಿತರೆ. ಹಿಂದೆ ಹೇಳಿದ ಆಧಾರದ ಮೇಲೆ ವಿಜ್ಞಾನ ಇಂದಿನ ಪ್ರಯೋಗಗಳನ್ನು ಮಾಡ್ತಾ ಇದೆ ಅನ್ನೋದನ್ನು ನಾವು ಮರಿಬಾರ್ದು ಸ್ನೇಹಿತರೆ. ನಾವು ಬೆಳಗ್ಗೆ ಎದ್ದ ತಕ್ಷಣ ಈಗ ಒಂದು ಅಭ್ಯಾಸ ಮಾಡ್ಕೊಂಡಿದ್ದೀವಿ, ದೇಹದ ಟಾಕ್ಸಿನನ್ನು ಹೊರಗೆ ಹಾಕ್ಬೇಕಪ್ಪ ಅಂತ ಹೇಳಿ ಸೌತೆಕಾಯಿ, ಪುದೀನ, ನಲ್ಲಿಕಾಯಿ, ಬೇವು ಈ ರೀತಿ ರುಬ್ಬಿ ಅದನ್ನು ಸೋಯಿಸ್ಕೊಂಡು ಕುಡಿತಾ ಇದ್ದೀವಿ. ಯಾಕೆ ಹೇಳ್ರಿ? ನಮ್ಮ ದೇಹದಲ್ಲಿರೋ ಟಾಕ್ಸಿನ್ ಹೊರಗೆ ಹಾಕ್ಬೇಕಪ್ಪ ನಾವು ಅಂದರೆ ಟಾಕ್ಸಿನ್ ಅಂದರೆ ಏನು? ವಿಷಕಾರಿ ವಸ್ತುಗಳನ್ನು ಹೊರಗೆ ಹಾಕತ್ತಿದ್ದು ಅನ್ನೋ ನಂಬಿಕೆಯಿಂದ ಕುಡಿತಾ ಇದ್ದೀವಲ್ವ ಸ್ನೇಹಿತರೆ. ಇದನ್ನು ಕುಡಿಯೋಕ್ಕಿಂತ ಮೊದಲು ಇರುವ ನಿಮ್ಮ ದೇಹದಲ್ಲಿರ್ಬೋದು, ನಿಮ್ಮ ಮನಸ್ಸಲ್ಲಿರ್ಬೋದು, ಹಿಂದೆ ನಡೆದಿರುವ ಕಹಿ ಘಟನೆಗಳೆಂಬ ದುರ್ಘಟನೆಗಳೆಂಬ ಟಾಕ್ಸಿನನ್ನು ಮೊದಲು ಹೊರಗೆ ಹಾಕ್ರಿ. ಆಗ ನಿಮ್ಮ ದೇಹ ಆರೋಗ್ಯವಾಗಿ ಸಮೃದ್ಧಿಯಾಗಿರುತ್ತೆ. ಕೇವಲ ದೇಹಕ್ಕೆ ಒಳ್ಳೊಳ್ಳೆ ಆಹಾರಗಳನ್ನು ಕೊಡೋದ್ರಿಂದ ದೇಹ ಸಮೃದ್ಧವಾಗಲ್ಲ, ದೇಹ ವಯಸ್ಸಾಗದಂತೆ ಇರೋಲ್ಲ ಸ್ನೇಹಿತರೆ. ಆ ದೇಹಕ್ಕೆ ಮನಸ್ಸಿಗೆ ಒಳ್ಳೊಳ್ಳೆ ಆಲೋಚನೆಗಳನ್ನು ಕೊಡಬೇಕು, ಸಕಾರಾತ್ಮಕ ಯೋಜನೆಗಳನ್ನು ಯೋಚನೆಗಳನ್ನು ಅದರಲ್ಲಿ ತುಂಬಿಸ್ಬೇಕು. ನಮ್ಮ ಮನಸ್ಸನ್ನಾಗಿರ್ಬೋದು, ದೇಹವನ್ನಾಗಿರ್ಬೋದು ಶಕ್ತಿಗೊಳಿಸ್ಕೊಳ್ಳಿಕ್ಕೆ, ಬಲಗೊಳಿಸ್ಕೊಳ್ಳಿಕ್ಕೆ ಆ ದೇಹಕ್ಕೆ ಶ್ರಮ ಕೊಡಬೇಕು, ಮನಸ್ಸಿಗೆ ಒಳ್ಳೆಯ ವಿಚಾರಗಳನ್ನು ಕೊಡಬೇಕು, ನಮ್ಮ ಮನಸ್ಸನ್ನು ಧ್ಯಾನಕ್ಕೊಳಪಡಿಸ್ಬೇಕು, ದೇಹವನ್ನು ಶ್ರಮಕ್ಕೊಳಪಡಿಸ್ಬೇಕು ಸ್ನೇಹಿತರೆ. ಆಗ ನಮಗೆ ಸವಿಯಾದ ನಿದ್ದೆಯೂ ಬರುತ್ತೆ. ಹಾಗೆ ಮನಸ್ಸಲ್ಲಿ, ಜೀವನದಲ್ಲಿ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಯಾವ ರೀತಿ ಕಂಡುಕೊಳ್ಬೇಕು ಅಂತ ಹೇಳಿ ಆ ಮನಸ್ಸು ಕೂಡ ನಮಗೆ ಪ್ರೇರಣೆ, ಅವಕಾಶ, ದಾರಿಗಳನ್ನು ಮಾಡ್ಕೊಳ್ಳುತ್ತೆ. ಈ ರೀತಿಯಾದ ಉಪದೇಶಗಳನ್ನು ಸಹ ಬಾಬಾರವರು ಮಾಡ್ತಾಯಿದ್ರು ಸ್ನೇಹಿತರೆ, ಅತ್ಯಂತ ಸರಳ ರೀತಿಯಲ್ಲಿ. ಇದು ಸರಿಯಾದ ವಿಚಾರನೇ ಅಲ್ವಾ? ಗೋಡಂಬಿ, ದ್ರಾಕ್ಷಿ ತಿಂತೀವಿ, ಹಾಗೆ ಟಾಕ್ಸಿನ್ ಹೊರಗೆ ಹೋಗಲಿ ಅಂತೇಳಿ ಈ ರೀತಿ ಕಷಾಯಗಳನ್ನೆಲ್ಲ ಮಾಡಿ ಕುಡಿಯೋ ಅಭ್ಯಾಸವನ್ನು ಮಾಡ್ಕೊಂಡಿದ್ದೀವಿ ಹಾಳೊಟ್ಟೆಗೆ. ಅದೇ ರೀತಿ ಮೊದಲು ನಾವು ಮಾಡಬೇಕಾಗಿರೋ ಕೆಲಸ ಏನಪ್ಪ ಅಂದರೆ, ನಮ್ಮ ಮನಸ್ಸಲ್ಲಿರೋ, ನಮ್ಮ ದೇಹದಲ್ಲಿರುವ ಕೆಟ್ಟ ವಿಚಾರಗಳೆಂಬ ಟಾಕ್ಸಿನನ್ನು ಹೊರಗೆ ಹಾಕಬೇಕು, ಆಲೋಚನೆಗಳನ್ನು ಹೊರಗೆ ಹಾಕಬೇಕು. ಯಾರಲ್ಲೂ ಮದ, ಮೋಹ, ಮತ್ಸರ, ಕಾಮಾದಿ ಬಯಕೆಗಳನ್ನು ಹೊಂದಿರಬಾರ್ದು. ಈ ರೀತಿಯ ದುಷ್ಟ ಆಲೋಚನೆಗಳನ್ನು ಮೊದಲು ತುಂಬಿರೋ ವಿಷಕಾರಿ ಟಾಕ್ಸಿನನ್ನು ನಮ್ಮ ದೇಹದಿಂದ ಮೊದಲು ಹೊರಗೆ ಹಾಕಬೇಕು. ಆಗ ನಮ್ಮ ದೇಹ, ಮನಸ್ಸು ಎರಡೂ ಕೂಡ ಅಷ್ಟೇ ಸಮೃದ್ಧವಾಗಿರುತ್ತೆ. ದೇಹಕ್ಕೂ ಕೂಡ ಒಳ್ಳೊಳ್ಳೆ ಆರೋಗ್ಯಯುತವಾದ ಆಹಾರವನ್ನು ಕೊಡ್ರಿ, ಅದ್ರ ಜೊತೆಗೆ ನಿಮ್ಮ ಮನಸ್ಸಿಗೂ ದೇಹಕ್ಕೂ ಕೂಡ ಅಷ್ಟೇ ಒಳ್ಳೆಯ ವಿಚಾರಗಳನ್ನು, ಆಲೋಚನೆಗಳನ್ನು ಕೊಡ್ರಿ, ಶ್ರಮವನ್ನು ಕೊಡ್ರಿ, ಧ್ಯಾನವನ್ನು ಕೊಡ್ರಿ.
ಆಗ ದೇಹವೂ ಕೂಡ ಸಮೃದ್ಧವಾಗಿರುತ್ತೆ, ಆರೋಗ್ಯವಾಗಿರುತ್ತೆ. ಅದರ ಜೊತೆಗೆ ನಮ್ಮ ಮನಸ್ಸು ಕೂಡ ಕ್ರಿಯಾತ್ಮಕವಾಗಿ ಒಂದು ಒಳ್ಳೆಯ ಆಲೋಚನೆಗಳನ್ನು ಮಾಡುತ್ತೆ. ಆಗ ನಮ್ಮ ದೇಹ ಮತ್ತು ಮನಸ್ಸು ಸಮೃದ್ಧವಾಗಿರುತ್ತೆ, ಬಲವಾಗಿರುತ್ತೆ ಸಕಾರಾತ್ಮಕ ಆಲೋಚನೆಗಳಿಂದ. ಆಗ ನಮ್ಮ ಮನಸ್ಸು ಯಾವುದಕ್ಕೂ ಹೆದರೋದಿಲ್ಲ, ಯಾರಿಂದನೂ ಮೋಸ ಹೋಗೋದಿಲ್ಲ ಸ್ನೇಹಿತರೆ. ಈ ರೀತಿಯಾಗಿ ನಾವು ಸಾಗಿದಾಗ ಕೂಡ ಒಳ್ಳೆಯ ವ್ಯಕ್ತಿತ್ವವನ್ನು ನಾವು ರೂಪಿಸ್ಕೊಳ್ಬಹುದು. ಈ ಜೀವನವನ್ನು, ಈ ಸಮಸ್ಯೆಗಳನ್ನು ಎದುರಿಸಿ ನಿಲ್ಬಹುದು ಸ್ನೇಹಿತರೆ. ಈ ಜೀವನದಲ್ಲಿ ಬಂದಿರೋ ಸಮಸ್ಯೆಗಳಾಗಿರ್ಬೋದು, ರೋಗಗಳಾಗಿರ್ಬೋದು, ಅವುಗಳನ್ನು ನಾವು ಗೆದ್ದು ತೋರಿಸಬಹುದು. ಜೀವನ ಕಷ್ಟಗಳ ಸರಮಾಲೆಯಲ್ಲ, ಜೀವನ ನಮ್ಮ ಕರ್ಮಕ್ಕನುಸಾರವಾಗಿ ನಮಗೆ ಗೆಲುವಿನ ಜಯಮಾಲೆಯನ್ನು ಹಾಕತ್ತೆ. ಅದನ್ನು ನಾವು ಬಲವಾಗಿ ನಂಬಬೇಕು. ಇದಕ್ಕಾಗಿ ನಾವು ಮಾಡಬೇಕಾಗಿರೋದು ಒಳ್ಳೆಯ ಕರ್ಮದ ದಾರಿಯನ್ನು ಅನುಸರಿಸಬೇಕು, ಆಲೋಚನೆ ಯೋಚನೆಗಳನ್ನು ರೂಢಿಸ್ಕೊಳ್ಬೇಕು. ನಮ್ಮಲ್ಲಿರುವ ಟಾಕ್ಸಿನ್ ಅಂದರೆ ವಿಷಕಾರಿಯಾದ ಹವ್ಯಾಸಗಳನ್ನು ನಾವು ಹೊರಗೆ ಹಾಕಬೇಕು. ಹಿಂದೆ ನಮ್ಮ ಜೀವನದಲ್ಲಿ ನಡೆದಿರುವ ಅನೇಕ ರೀತಿಯ ಕಹಿ ಘಟನೆಗಳಾಗಿರ್ಬೋದು, ಕೆಟ್ಟ ವಿಚಾರಗಳಾಗಿರ್ಬೋದು, ಅವುಗಳನ್ನು ಅಲ್ಲೇ ಬಿಟ್ಬಿಡಬೇಕು. ಇನ್ಯಾವತ್ತೂ ಈ ವರ್ತಮಾನದಲ್ಲಿ ನಾವು ಅವುಗಳನ್ನು ನೆನಪು ಮಾಡ್ಕೊಳ್ಬಾರ್ದು. ಯಾಕಂದರೆ ನಮ್ಮ ಮನಸ್ಸಿಗೂ ದೇಹಕ್ಕೂ ಹಿಂದೆ ನಡೆದಿರೋ ಘಟನೆಗಳನ್ನು ನೆನಪು ಮಾಡ್ಕೊಳ್ತಾ ಇದ್ದೀವಿ ಅಂತೇಳಿ ಗೊತ್ತಾಗೋದಿಲ್ಲ. ಅದು ಈ ಕ್ಷಣವೇ ಇವರಿಗೆ ಆ ನೋವು ಆಗ್ತಾ ಇದೆ ಅಂತ ಹೇಳಿ ಅದು ಫೀಲ್ ಮಾಡುತ್ತೆ. ಅದಕ್ಕೆ ತಕ್ಕ ಹಾಗೆ ಒತ್ತಡದ ಜೀವಕೋಶಗಳನ್ನು ಬಿಡುಗಡೆ ಮಾಡುತ್ತೆ ಸ್ನೇಹಿತರೆ. ಇದರಿಂದ ನಮ್ಮ ದೇಹಕ್ಕೂ ಆಯಾಸವಾಗುತ್ತೆ, ಮನಸ್ಸಿಗೂ ಕೂಡ ಆಯಾಸವಾಗುತ್ತೆ. ನಾವು ಪದಾರ್ಥಗಳನ್ನು ಉಪಯೋಗಿಸಿ ನಮ್ಮ ದೇಹದಲ್ಲಿರುವ ವಿಷಕಾರಿ ಟಾಕ್ಸಿನ್ನ ಹೊರಗೆ ಹಾಕುವುದರ ಜೊತೆಗೆ ನಮ್ಮ ಮನಸ್ಸಲ್ಲಿರೋ ದೇಹದಲ್ಲಿರುವ ಕೆಟ್ಟ ವಿಚಾರಗಳೆಂಬ ಟಾಕ್ಸಿನನ್ನು ಕೂಡ ನಾವು ದಿನನಿತ್ಯ ಹೊರಗೆ ಹಾಕ್ತಾ ಬರಬೇಕು. ಇದರಿಂದ ನಮ್ಮ ಮನಸ್ಸು ಸಕಾರಾತ್ಮಕವಾಗಿ ನಮ್ಮ ದೇಹ ಬಲಗೊಳ್ಳುತ್ತೆ, ಮುಪ್ಪು ಬೇಗ ಬರೋದಿಲ್ಲ, ಮನಸ್ಸಿಗೂ ಕೂಡ ಒಳ್ಳೊಳ್ಳೆ ಆಲೋಚನೆಗಳು ಮೂಡುತ್ತೆ. ಇದರಿಂದ ನಮ್ಮ ಮನಸ್ಸು ಅನೇಕ ರೀತಿಯಲ್ಲಿ ಬಲಗೊಳ್ಳುತ್ತೆ, ಒಳ್ಳೊಳ್ಳೆ ವಿಚಾರಗಳನ್ನು, ಅವಕಾಶಗಳನ್ನು ಎದುರಾಗುವಂತೆ ಮಾಡ್ಕೊಳ್ಳುತ್ತೆ, ಗುರುತಿಸುತ್ತೆ. ನಾವು ಯಾವುದರಲ್ಲಿ ಮುಂದುವರಿಬೇಕು, ಯಾವುದರಲ್ಲಿ ಮುಂದುವರಿಬಾರ್ದು, ಯಾವುದನ್ನು ಆಯ್ಕೆ ಮಾಡ್ಕೊಳ್ಬೇಕು, ಯಾವುದನ್ನು ಆಯ್ಕೆ ಮಾಡ್ಕೊಳ್ಬಾರ್ದು, ಯಾವುದು ಕೆಟ್ಟ ವಿಚಾರ, ಯಾವುದು ಒಳ್ಳೆ ವಿಚಾರ ಅಂತ ಹೇಳಿ ಆ ಮನಸ್ಸು ಆರಿಸ್ಕೊಳ್ಳುತ್ತೆ. ಇದರಿಂದ ನಮ್ಗೆ ಉಪಯೋಗ ಆಗೋದೇನಪ್ಪ ಅಂದರೆ ಒಳ್ಳೆಯ ಕರ್ಮಗಳನ್ನು ಮಾಡಲಿಕ್ಕೆ ಸಾಧ್ಯವಾಗುತ್ತೆ. ಹಾಗಾಗಿ ಪದೇ ಪದೇ ಯಾರೋ ಅವಮಾನ ಮಾಡಿದರು, ಅಪಮಾನ ಮಾಡಿದರು, ನನಗೆ ಹಾಗೆ ಮಾಡಿದರು, ನನಗೆ ಹೀಗೆ ಮಾಡಿದರು, ನನಗೆ ನರಳಾಡಿಸಿದ್ರು, ಕಷ್ಟ ಕೊಟ್ಟರು, ಇದೇ ವಿಚಾರಗಳನ್ನು ಈ ವರ್ತಮಾನದಲ್ಲಿ ನೆನಪಿಸ್ಕೊಳ್ಬೇಡ್ರಿ. ಅದೇ ನಿಮ್ಮ ದೇಹವನ್ನು ವಿಷಕಾರಿಯಾಗಿ ಮಾಡುತ್ತೆ, ಮನಸ್ಸನ್ನು ವಿಷಕಾರಿಯಾಗಿ ಮಾಡುತ್ತೆ. ಇದರಿಂದ ನಮ್ಮ ದೇಹ ಮನಸ್ಸು ಬಹಳ ಆಯಾಸಗೊಳ್ಳುತ್ತೆ. ಯಾಕಂದರೆ ನಮ್ಮ ದೇಹ ಮನಸ್ಸು ನಾವು ಯಾವುದನ್ನು ಚಿಂತಿಸ್ತೀವೋ ಅದನ್ನೇ ಸಕ್ರಿಯಗೊಳಿಸುತ್ತೆ ಸ್ನೇಹಿತರೆ. ಇದನ್ನೇ ಬಾಬಾರವರು ಕೂಡ ಸರಳ ಉಪದೇಶಗಳ ಮೂಲಕ ಹೇಳಿದರು. ಹಿಂದೆ ನಿನ್ನ ಜೀವನದಲ್ಲಿ ಏನು ನಡೆದಿದೆಯೋ ಅದನ್ನು ಬಿಟ್ಬಿಡು, ಅದು ನಿನ್ನ ಕೆಟ್ಟ ಕರ್ಮ ಅಂತೇಳಿ ಅಲ್ಲಿಗೆ ಅದನ್ನು ಮರ್ತ್ಬಿಡು. ಈ ವರ್ತಮಾನದಲ್ಲಿ ಜೀವಿಸ್ತಾ ಇದೆಯಾ ಅಂದರೆ ನಿನ್ನಿಂದ ಮುಂದೆ ಯಾವ ರೀತಿ ಒಳ್ಳೆಯ ಕರ್ಮಗಳಾಗಬೇಕು ಅನ್ನೋದ್ರ ಬಗ್ಗೆ ನೀನು ಆಲೋಚಿಸು. ಎಲ್ಲರಿಗೂ ಒಳ್ಳೆಯದನ್ನೇ ಬಯಸು, ಎಲ್ಲರಲ್ಲೂ ಒಳ್ಳೆಯದನ್ನೇ ಕಾಣು, ಒಳ್ಳೆಯ ಒಳ್ಳೆಯ ದಾರಿಯ ಆಯ್ಕೆಯನ್ನು ಮಾಡ್ಕೊ. ಹಿಂದೆ ನಿನಗೆ ಯಾರೋ ಮೋಸ ಮಾಡಿದರು, ನಿನ್ನ ಅಣ್ಣ ಮೋಸ ಮಾಡಿದ್ದ, ನಿನ್ನ ಸ್ನೇಹಿತೆ ಮೋಸ ಮಾಡಿದ್ಲು, ನಿನಗೆ ಹಾಗಂದ್ಲು, ನಿನಗೆ ಹೀಗಂದ್ಲು ಅಂತೇಳಿ ಆ ವಿಚಾರಗಳ ಬಗ್ಗೆ ಕೊರಗಬೇಡ.
ಆ ವಿಚಾರವನ್ನು ಅಲ್ಲೇ ಬಿಟ್ಬಿಡು. ಅವ್ರು ಏನೋ ಅಂತಿದಾರ, ಸರಿ ಬಿಡು, ನನಗೆ ಅದು ಒಳ್ಳೆಯದೇ ಅಂತ ಹೇಳಿ ತಿಳ್ಕೊ. ಆಗ ಅದು ಒಳ್ಳೆಯದೇ ಆಗತ್ತೆ. ಯಾಕಂದರೆ ಒಂದು ಕೆಟ್ಟದ್ರಲ್ಲೂ ನೀನು ಒಳ್ಳೆಯದನ್ನೇ ಹುಡುಕ್ತಾ ಇದೀಯಾ ಅಂದಾಗ, ಒಳ್ಳೆಯದನ್ನೇ ಯೋಚಿಸ್ತಾ ಇದೀಯಾ ಅಂದಾಗ ಆ ಮನಸ್ಸು ದೇಹ ಸಕ್ರಿಯಗೊಳಿಸಿಕೊಡ್ತವೆ ಅಂತಲೇ ಬಾಬಾರವರು ಅನೇಕ ರೀತಿಯ ಸರಳ ಉಪದೇಶಗಳ ಮೂಲಕ ನಮಗೆ ಹೇಳ್ತಾ ಇದ್ರು ಸ್ನೇಹಿತರೆ. ಜ್ಞಾನದ ಮೂಲಕ ಅನೇಕ ರೀತಿಯಲ್ಲಿ ನಾವು ದೇಹವನ್ನು ಪರೀಕ್ಷೆಗೆ ಒಳಪಡಿಸಿ ನಾವೀಗ ಅದನ್ನು ಕಂಡ್ಕೊಳ್ತಾ ಇದ್ದೀವಿ. ಆಗ ಹಿಂದಿನ ಕಾಲದಲ್ಲಿ ಕರ್ಮದ ಹೆಸರಲ್ಲೇ ನಮಗೆ ಕರ್ಮದ ಹೆಸರಲ್ಲಿ ಒಳ್ಳೆಯ ಕರ್ಮಗಳನ್ನು ಮಾಡಿರಿ, ಕೆಟ್ಟ ಕರ್ಮಗಳನ್ನು ಮಾಡಬೇಡ್ರಿ, ಇದರಿಂದ ನಿಮ್ಮ ದೇಹ ಮತ್ತು ಮನಸ್ಸು ಒಳ್ಳೆಯ ರೀತಿಯಲ್ಲಿ ಉದ್ಧಾರವಾಗುತ್ತೆ, ಉನ್ನತಿಯನ್ನು ಪಡೆಯುತ್ತೆ ಅಂತ ಹೇಳಿ ಬಾಬಾರವರು ಸರಳ ಉಪದೇಶಗಳಲ್ಲಿ ಹೇಳ್ತಾ ಇದ್ರು ಸ್ನೇಹಿತರೆ. ಹಾಗಾಗಿ ಸದಾ ಒಳ್ಳೆಯದನ್ನೇ ಬಯಸ್ರಿ, ಒಳ್ಳೆಯದನ್ನೇ ಮಾತಾಡ್ರಿ, ಒಳ್ಳೆಯದನ್ನೇ ಮಾಡ್ರಿ, ಒಳ್ಳೆಯ ದಾರಿಯ ಆಯ್ಕೆಯನ್ನು ಮಾಡ್ಕೊಳ್ರಿ, ನಿಸ್ಸಹಾಯಕರ ಸೇವೆ ಮಾಡಿರಿ, ಪ್ರಾಣಿ ಪಕ್ಷಿಗಳಿಗೆ ಆಹಾರ ನೀರನ್ನು ಕೊಡ್ರಿ. ಇದರಿಂದ ನಮ್ಗೆ ಏನಾಗುತ್ತೆ ಅಂದರೆ ಬಲ ಬರುತ್ತೆ. ನಾನೊಂದು ಒಳ್ಳೆ ಕೆಲಸ ಮಾಡಿದೆ ಅಂತ ಹೇಳಿ ಸಂತೃಪ್ತಿ ಸಿಗುತ್ತೆ, ಸಂತೋಷ ಸಿಗುತ್ತೆ. ಆಗ ನಮ್ಮ ದೇಹ ಮನಸ್ಸು ಅದಕ್ಕೆ ತಕ್ಕ ಹಾಗೆ ನಮ್ಮನ್ನು ಸಕ್ರಿಯಗೊಳಿಸುತ್ತೆ. ಅದೇ ನಾವು ಕೆಟ್ಟ ಕೆಲಸ ಮಾಡಿ ಬಂದಾಗ, ಯಾರಿಗೂ ಅನ್ಯಾಯ ಮಾಡಿ ಬಂದಾಗ ಮನಸ್ಸು ವ್ಯಥೆ ಪಡುತ್ತೆ. ಅಲ್ಲಿ ಏನೋ ಕೆಟ್ಟದ್ದು ಮಾಡಿ ಬಂದುಬಿಡ್ತೀವಿ, ಆದರೆ ನಮ್ಮ ಮನಸ್ಸು ಮಾತ್ರ ಪದೇ ಪದೇ ಅದೇ ವಿಚಾರವನ್ನು ನಮಗೆ ನೆನಪು ಮಾಡ್ತಾನೆ ಇರುತ್ತೆ. ಆಗ ನಮ್ಮ ಮನಸ್ಸು ದೇಹ ಎರಡೂ ಕುಗ್ಬಿಡ್ತವೆ. ಮನಸ್ಸು ಕೂಡ ಅದನ್ನೇ ಸಕ್ರಿಯಗೊಳಿಸ್ಕೊಡುತ್ತೆ. ನಾನು ಕೆಟ್ಟದನ್ನು ಮಾಡಿದ್ದೀನಿ, ಕೆಟ್ಟದನ್ನು ಮಾಡಿದ್ದೀನಿ ಅಂತ ಹೇಳಿ ಅಂತ ಇದ್ದರೆ ನಮಗೆ ಅದೇ ಪ್ರೇರಣೆಯಾಗಿ ಸಿಗ್ತತೆ ಸ್ನೇಹಿತರೆ. ಹಾಗಾಗಿ ನಾವೆಲ್ಲ ವಿಚಾರವನ್ನು ಕೂಲಂಕುಷವಾಗಿ ಯೋಚಿಸಿದಾಗ ಈಗ ಮನುಷ್ಯ ಯಾವ ರೀತಿ ಬದಲಾಗಿದ್ದಾನೆ ಅಂದರೆ, ದೇಹಕ್ಕೆ ಒಳ್ಳೊಳ್ಳೆ ಆಹಾರವನ್ನು ಕೊಡಬೇಕು, ನಮ್ಮ ದೇಹವನ್ನು ಆರೋಗ್ಯಭರಿತವಾಗಿಟ್ಕೊಳ್ಬೇಕು, ಇದರಿಂದ ನಮ್ಮ ಮನಸ್ಸು ಒತ್ತಡ ಮುಕ್ತವಾಗುತ್ತೆ ಅಂತೇಳಿ ಅಂದ್ಕೊಂಡಿದ್ದಾರೆ. ಆದರೆ ಅದು ತಪ್ಪು ತಿಳುವಳಿಕೆ. ದೇಹಕ್ಕೆ ಒಳ್ಳೆಯ ಆಹಾರವನ್ನು ಕೊಡೋದ್ರ ಮೂಲಕ ದೇಹಕ್ಕೆ ಮನಸ್ಸಿಗೆ ಒಳ್ಳೆಯ ಆಲೋಚನೆಗಳನ್ನು ಕೊಡಬೇಕು, ವಿವೇಕವನ್ನು ಕೊಡಬೇಕು, ಜ್ಞಾನವನ್ನು ಕೊಡಬೇಕು, ಧ್ಯಾನವನ್ನು ಕೊಡಬೇಕು, ಹಾಗೆ ಒಳ್ಳೆಯ ಕರ್ಮಗಳನ್ನು ವೃದ್ಧಿಸಿಕೊಳ್ಳುವ ಯೋಜನೆಗಳನ್ನು ರೂಪಿಸ್ಕೊಳ್ಬೇಕು. ಅದೇ ಸಕ್ರಿಯಗೊಳ್ಳುತ್ತೆ. ಆಗ ನಮ್ಮ ಮನಸ್ಸು ದೇಹ ಎರಡೂ ಕೂಡ ಈ ರೀತಿ ಪ್ರೇರಣಾತ್ಮಕವಾಗಿ ಬಲಗೊಳ್ಳೋದ್ರ ಜೊತೆಗೆ ನಮ್ಮ ದೇಹ ಯಾವಾಗಲೂ ಯಂಗಾಗಿರುತ್ತೆ. ಶಕ್ತಿ ನಮ್ಮ ದೇಹದಲ್ಲಿ ಕುಂದೋದಿಲ್ಲ. ಎಷ್ಟೇ ವಯಸ್ಸಾದರೂ ಕೂಡ ನಮಗೆ ವಯಸ್ಸಾದಂತೆ ಕಾಣೋದಿಲ್ಲ. ಅದಕ್ಕೆ ಮೂಲ ಕಾರಣ ನಮ್ಮ ಮನಸ್ಸು ಮತ್ತು ದೇಹ ಪ್ರಫುಲ್ಲವಾಗಿರಬೇಕು, ಒಳ್ಳೆಯ ಆಲೋಚನೆಗಳನ್ನು ಮಾಡ್ತಾ. ಅದು ಬಿಟ್ಟು ಕೆಟ್ಟ ಆಲೋಚನೆ ಮಾಡ್ತಾ, ಕೆಟ್ಟ ಕೆಲಸಗಳನ್ನು ಮಾಡ್ತಾ ದೇಹಕ್ಕೆ ಮಾತ್ರ ಒಳ್ಳೊಳ್ಳೆ ಆಹಾರಗಳನ್ನು ಕೊಟ್ಟಾಗ ನಿಜವಾಗ್ಲೂ ಅದು ಯಾವುದೇ ರೀತಿ ನಮ್ಮ ದೇಹದ ಮೇಲೆ ಪರಿಣಾಮವನ್ನು ಬೀರೋದಿಲ್ಲ, ಮನಸ್ಸಿನ ಮೇಲೂ ಕೂಡ ಪರಿಣಾಮವನ್ನು ಬೀರೋದಿಲ್ಲ ಸ್ನೇಹಿತರೆ. ನಮ್ಮ ದೇಹಕ್ಕೆ ಯಾವ ರೀತಿ ಒಳ್ಳೆಯ ಆಹಾರಗಳನ್ನು ಕೊಡ್ತೀವೋ ಅದೇ ರೀತಿ ನಮ್ಮ ಮನಸ್ಸಿಗೂ ಕೂಡ, ನಮ್ಮ ಮೆದುಳಿಗೂ ಕೂಡ ಅದೇ ರೀತಿಯ ಒಳ್ಳೆ ಒಳ್ಳೆಯ ವಿಚಾರಗಳನ್ನು ಆಹಾರದ ರೂಪದಲ್ಲಿ, ಸಕಾರಾತ್ಮಕವಾದ ಊರ್ಜೆಗಳ ರೂಪದಲ್ಲಿ ನಾವು ಕೊಡ್ತಾನೇ ಇರಬೇಕು. ಅದಕ್ಕೆ ಬಾಬಾರವರು ಹೇಳಿದ್ದು, ನಾಮಸ್ಮರಣೆಯನ್ನು ಮಾಡು, ಭಗವದ್ಗೀತೆಯನ್ನು ಓದು, ವಿಜಯವನ್ನು ಓದು, ರಾಮನಾಮವನ್ನು ಪಠಿಸು, ಗ್ರಂಥಗಳ ಪಾರಾಯಣ ಮಾಡು ಅಂತೇಳಿ ಆವಾಗಲೇ ಅವರಿದ್ದಾಗಲೇ ಅವರ ಎದುರಿಗೆ ಕೂರಿಸ್ಕೊಂಡು ಪಾರಾಯಣವನ್ನು ಮಾಡಿಸ್ತಿದ್ರು ಸ್ನೇಹಿತರೆ. ಇದೇ ಅವರ ಸದುದ್ದೇಶವಾಗಿತ್ತು. ಆದರೆ ಒಳ್ಳೆಯ ಕೆಲಸಗಳನ್ನು ಮಾಡಿಸೋದ್ರ ಮೂಲಕ ಇವರ ಮನಸ್ಸನ್ನು ನಕಾರಾತ್ಮಕತೆಯ ಕೆಟ್ಟ ವಿಚಾರದ ಕಡೆಗೆ ಹೋಗದಂತೆ ತಡಿತಾ ಇದ್ರು ಸ್ನೇಹಿತರೆ.
ನಮ್ಮ ಸಮಯವನ್ನು ಬಹಳಷ್ಟು ಅಂದರೆ ಮುಕ್ಕಾಲು ಭಾಗದಷ್ಟು ನಾವು ಈ ರೀತಿಯ ಒಳ್ಳೆಯ ಸಕಾರಾತ್ಮಕ ವಿಚಾರಗಳ ಕಡೆಗೆ ನಾವು ಹರಿಸಿದಾಗ ನಮ್ಮ ದೇಹಕ್ಕೆ ಮನಸ್ಸಿಗೆ ಬಲ ಬರುತ್ತೆ. ಅದನ್ನೇ ಮನಸ್ಸು ಸಕ್ರಿಯಗೊಳಿಸ್ತಾ ಹೋಗುತ್ತೆ. ಕೆಟ್ಟ ವಿಚಾರಗಳ ಕಡೆಗೆ ನಾವು ಮುಕ್ಕಾಲು ಭಾಗ ವಾಲ್ದಾಗ ನಮ್ಮ ದೇಹ ಮನಸ್ಸು ಅದನ್ನೇ ಸಕ್ರಿಯಗೊಳಿಸುತ್ತೆ ಸ್ನೇಹಿತರೆ. ಹಾಗಾಗಿ ಹಿಂದೆ ನಮ್ಮಿಂದ ಯಾವುದೇ ರೀತಿ ತಪ್ಪುಗಳಾಗಿರ್ಬೋದು, ಕೆಟ್ಟದಾಗಿರ್ಬೋದು, ಇಲ್ಲ ಬೇರೆಯವರಿಂದ ನಮಗೇನಾದರೂ ಕೆಟ್ಟದಾಗಿರ್ಬೋದು, ಬರೀ ಅದ್ರ ಬಗ್ಗೆನೇ ಯೋಚಿಸದೆ ಅದನ್ನು ಬಿಟ್ಬಿಟ್ಟು ಈಗ ವರ್ತಮಾನದಲ್ಲಿ ಒಳ್ತಾ ಇದ್ದೀವಿ, ಒಳ್ಳೆಯದನ್ನು ಯೋಚಿಸೋಣ, ಒಳ್ಳೆಯ ಕರ್ಮಗಳನ್ನು ಮಾಡೋಣ, ಒಳ್ಳೆಯ ರೀತಿಯಲ್ಲಿ ನಮ್ಮನ್ನು ನಾವು ಸಕ್ರಿಯಗೊಳಿಸ್ಕೊಳ್ಳೋಣ. ಇದರಿಂದ ನಮ್ಮ ಮನಸ್ಸಿಗೆ ಸಕಾರಾತ್ಮಕವಾದ ಪ್ರೇರಣೆ ಬಲ ಸಿಗುತ್ತೆ ಅನ್ನೋದ್ರ ಮೂಲಕ ಅರ್ಥ ಮಾಡಿಕೊಂಡ್ರೆ ಖಂಡಿತವಾಗಿಯೂ ನಾವು ಕೂಡ ಎಷ್ಟೇ ವಯಸ್ಸಾದರೂ ಯಾವಾಗಲೂ ಉತ್ಸುಕರಾಗಿರ್ತೀವಿ. ಕೆಲಸ ಕಾರ್ಯಗಳನ್ನು ಮಾಡಬೇಕಾದ್ರೆ ನಮ್ಗೆ ಯಾವುದೇ ರೀತಿ ಶ್ರಮ ಆಗಲ್ಲ. ಯಾಕಂದರೆ ನಮ್ಮ ಮನಸ್ಸು ಸದಾ ಸಕಾರಾತ್ಮಕವಾದ ಪ್ರಫುಲ್ಲವಾದ ವಿಚಾರಗಳನ್ನೇ ಮಾಡ್ತಾ ಇದೆ. ಆಗ ನಮ್ಮ ದೇಹಕ್ಕೆ ಆಯಾಸ ಆದರೂ ಹೇಗಾಗುತ್ತೆ ಅಲ್ವಾ? ಯಾವಾಗ ನಾವು ಖಿನ್ನತೆಗೆ ಜಾರ್ತೀವೋ ಆಗ ಮಾತ್ರ ನಮ್ಮ ದೇಹಕ್ಕೆ ಬಹಳ ಆಯಾಸ ಆಗೋದು. ನಮ್ಮ ಮನಸ್ಸಿನ ಆಲೋಚನೆಗಳು, ಯೋಜನೆಗಳು ಅತ್ಯಂತ ಶುದ್ಧವಾಗಿದ್ದರೆ, ಸಕಾರಾತ್ಮಕವಾಗಿದ್ದರೆ ನಾವು ಕಲ್ಲು ಹೊರುವ ಕೆಲಸವನ್ನು ಕೂಡ ಆಯಾಸವಿಲ್ಲದೆ ನಾವು ಆರಾಮವಾಗಿ ಮಾಡ್ತೀವಿ. ಅದೇ ನಮ್ಮ ಮನಸ್ಸೇ ಖಿನ್ನತೆಗೆ ಜಾರಿದರೆ, ನಮ್ಮ ಆಲೋಚನೆಗಳೇ ಖಿನ್ನತೆಗೆ ಜಾರಿದರೆ, ಕೆಳಮಟ್ಟದವಾಗಿದ್ದರೆ ನಾವು ಒಂದು ಹೂವಿನ ಬುಟ್ಟಿಯನ್ನು ಎತ್ಕೊಂಡು ಹೋಗ್ಲಿಕ್ಕೂ ಕೂಡ ನಮಗೆ ಆಯಾಸ ಅಂತ ಅನಿಸ್ತತೆ ಸ್ನೇಹಿತರೆ. ಹಿಂದೆ ನಡೆದಿರುವ ಕಹಿ ಘಟನೆಗಳನ್ನೇ ಅಟ್ರ್ಯಾಕ್ಟ್ ಮಾಡೋದನ್ನು ನಾವು ಬಿಡಬೇಕು, ಸೆಳಿಬಾರ್ದು. ಯಾವ ವಿಚಾರವನ್ನು, ಯಾವ ಘಟನೆಗಳನ್ನು ನಾವು ಸೆಳಿತೀವೋ ಅದೇ ನಮಗೆ ಈ ಮನಸ್ಸು ಸಕ್ರಿಯಗೊಳಿಸ್ಕೊಡುತ್ತೆ. ಹಾಗಾಗಿ ನಮ್ಮ ಸುಪ್ತ ಮನಸ್ಸು ಕೂಡ ಅದನ್ನೇ ಜಾಗೃತಗೊಳಿಸ್ಕೊಡುತ್ತೆ ಸ್ನೇಹಿತರೆ. ಭಗವಂತನ ನಾಮ ಸ್ಮರಣೆಯನ್ನು ಮಾಡೋದು, ಹಾಗೆ ಒಳ್ಳೆಯ ವಿಚಾರಗಳ ಬಗ್ಗೆನೇ ಮಾತಾಡೋದು, ಇದನ್ನು ಮಾಡಬೇಕು ಸ್ನೇಹಿತರೆ. ಅದು ಬಿಟ್ಟು ಹಳೆ ಘಟನೆಗಳನ್ನೇ ನೆನಪಿಸ್ಕೊಳ್ತಾ ಕೂರೋದಲ್ಲ. ನಾವು ಏನನ್ನ ಸದಾ ನೆನಪು ಮಾಡ್ಕೊಳ್ತೀವೋ ಮನಸ್ಸು ಕೂಡ ಅದನ್ನೇ ಕೇಂದ್ರೀಕರಿಸಿ ನಮಗೆ ಕೊಡುತ್ತೆ. ಅದೇ ಥರ ನಮ್ಮ ದೇಹದಲ್ಲಿ ಹಾರ್ಮೋನ್ಸ್ಗಳು ಕೂಡ ಬಿಡುಗಡೆ ಆಗ್ತಾ ಹೋಗ್ತವೆ. ಇದರಿಂದ ನಮಗೆ ಒತ್ತಡ ಜಾಸ್ತಿ ಆಗುತ್ತೆ. ಒತ್ತಡ ಜಾಸ್ತಿ ಆದಾಗ ವಯಸ್ಸಾದಂತೆ ಕಾಣ್ತೀವಿ ಬೇಗನೆ. ಇದು ನಮ್ಮ ದೇಹಕ್ಕೆ ಮನಸ್ಸಿಗೆ ಎರಡಕ್ಕೂ ಒಳ್ಳೆಯದಲ್ಲ ಸ್ನೇಹಿತರೆ. ಮನಸ್ಸು ಕೂಡ ಖಿನ್ನತೆಗೆ ಜಾರತ್ತೆ, ನಮ್ಮ ದೇಹಕ್ಕೂ ಕೂಡ ಬೇಗ ಕಾಯಿಲೆಗಳು ಆವರಿಸ್ತವೆ, ದೇಹವೂ ಕೂಡ ಬೇಗನೆ ವಯಸ್ಸಾದಂತೆ ಕಾಣಲಿಕ್ಕೆ ಶುರುವಾಗುತ್ತೆ. ಯಾಕಂದರೆ ಒತ್ತಡದ ಆಲೋಚನೆಗಳಿಂದ, ಕೇವಲ ಬರೀ ಹಿಂದೆ ನಡೆದಿರೋ ಘಟನೆಗಳನ್ನು ಕೊಳ್ಳೋದ್ರಿಂದ ಈ ರೀತಿಯ ಹಾರ್ಮೋನ್ಸ್ಗಳು ನಮ್ಮ ದೇಹದಲ್ಲಿ ಬಿಡುಗಡೆ ಆಗ್ತವೆ. ಆಗ ನಾವು ಅನ್ಕಂಫರ್ಟಬಲ್ ಆಗಿ ಫೀಲ್ ಮಾಡಲಿಕ್ಕೆ ಶುರು ಮಾಡ್ತೀವಿ. ಈಗ ನೋಡಿ, ನಮಗೊಂದು ಗಾಯ ಆಗಿರುತ್ತೆ. ನಾವು ಎಷ್ಟು ಔಷಧೋಪಚಾರವನ್ನು ಆ ಗಾಯಕ್ಕೆ ಮಾಡ್ತಾ ಹೋಗ್ತೀವೋ, ದಿನನಿತ್ಯ ಬೆಳಗಿಂದ 3 ಹೊತ್ತು ಮಾಡ್ತೀವೋ, ಅದು ಅಷ್ಟೇ ಸಮಯ ತಗೊಳುತ್ತೆ. ಅದೇ ನಾವು ಆ ಗಾಯದ ಕಡೆ ಸ್ವಲ್ಪ ನೆಗ್ಲೆಕ್ಟ್ ಮಾಡಿದಾಗ, ಒಂದು ಔಷಧಿ ಹಚ್ಚಿದ್ವಾ, ಮರ್ತು ಬಿಟ್ವಾ, ಈ ರೀತಿ ಮಾಡಿದಾಗ, ನಿರ್ಲಕ್ಷ್ಯ ಮಾಡಿದಾಗ ಆ ಗಾಯ ತನ್ನಿಂದ ತಾನೇ ಬೇಗನೆ ಒಣಗತ್ತೆ. ಇದು ಎಲ್ಲರೂ ಒಪ್ಕೊಳ್ಳೋಂಥ ವಿಚಾರನೇ ಅಲ್ವಾ ಸ್ನೇಹಿತರೆ? ನಾವು ಅಡುಗೆ ಮಾಡ್ತಾ ಎಷ್ಟೊಂದು ಸರಿ ಕೈ ಸುಟ್ಕೊಳ್ತೀವಿ. ಅಯ್ಯೋ ಕೈ ಸುಟ್ಕೊಂಡಿದ್ದೀವಿ ಅಂತೇಳಿ ನಾವು ಒಂದು ತಿಂಗಳು ಅಡುಗೆ ಮಾಡೋದನ್ನೇನಾದರೂ ನಿಲ್ಲಿಸ್ತೀವಾ? ಇಲ್ಲ ತಾನೇ. ಮರ್ತು ಮತ್ತೆ ಮಾಡ್ತಾನೆ ಹೋಗ್ತೀವಿ, ಅಡುಗೆ ಮಾಡ್ಲಿಕ್ಕೆ ಶುರುವಾಗ್ತೀವಿ. ಆಗೇನಾಗುತ್ತೆ, ಆ ಗಾಯ ತನ್ನಿಂದ ತಾನೇ ಒಣಗುತ್ತೆ, ಮರ್ತೇ ಹೋಗ್ಬಿಡತ್ತೆ. ನಾವು ಈ ರೀತಿ ನಾವು ಎಷ್ಟೋ ಸರಿ ಅಡುಗೆ ಮಾಡ್ತಾ ಸಣ್ಣ ಪುಟ್ಟ ಗಾಯಗಳನ್ನು ಮಾಡ್ಕೊಂಡಿದ್ದೀವಿ, ಅದನ್ನು ಅಷ್ಟೇ ನೆಗ್ಲೆಕ್ಟ್ ಮಾಡಿದ್ದೀವಿ, ಅದು ಕೂಡ ಅಷ್ಟೇ ಬೇಗನೆ ಕ್ಯೂರ್ ಕೂಡ ಆಗಿದೆ ಅಲ್ವಾ ಸ್ನೇಹಿತರೆ? ಹಾಗೆ ನಾವು ಹಿಂದಿನ ಘಟನೆಗಳನ್ನು ಕೂಡ ಇದೇ ರೀತಿ ನೆಗ್ಲೆಕ್ಟ್ ಮಾಡಬೇಕು. ಯಾವುದೇ ಕಾರಣಕ್ಕೂ ಅದನ್ನು ನಾವು ನೆನಪು ಮಾಡ್ಕೊಳ್ಳೋ ಪ್ರಯತ್ನ ಕೂಡ ಮಾಡಬಾರ್ದು. ವರ್ತಮಾನದಲ್ಲಿ ಜೀವಿಸಬೇಕು.
ಸಂತೋಷವನ್ನು ನೆನಪು ಮಾಡ್ಕೊಳ್ತಾ, ಒಳ್ಳೊಳ್ಳೆ ವಿಚಾರಗಳನ್ನು ನೆನಪು ಮಾಡ್ಕೊಳ್ತಾ, ಸಕ್ರಿಯವಾಗಿ ಸಕಾರಾತ್ಮಕವಾಗಿ ನಮ್ಮ ಮನಸ್ಥಿತಿಯನ್ನು ಬಲಗೊಳಿಸ್ತಾ ನಾವು ಸಾಗಬೇಕು. ಆಗ ಕಹಿ ಘಟನೆಗಳು ಮರೆತ ಹಾಗೆ ನಮ್ಮ ಜೀವನದಲ್ಲಾಗಿರ್ಬೋದು, ನಮ್ಮ ದೇಹದಲ್ಲಾಗಿರ್ಬೋದು, ನಮ್ಮ ಮನಸ್ಸಲ್ಲಾಗಿರ್ಬೋದು ಒತ್ತಡ ಮುಕ್ತ ಹಾರ್ಮೋನ್ಸ್ಗಳು ಬಿಡುಗಡೆ ಆಗ್ತವೆ ಸ್ನೇಹಿತರೆ. ಇದರಿಂದ ನಮ್ಮ ದೇಹ ಮನಸ್ಸು ಎರಡು ಆರೋಗ್ಯಭರಿತವಾಗಿರ್ತವೆ. ನಮ್ಮ ಮನಸ್ಸು ಕೂಡ ಬಹಳವಾಗಿ ಸಕ್ರಿಯವಾಗಿರುತ್ತೆ. ಅದು ಒಳ್ಳೊಳ್ಳೆಯ ವಿಚಾರಗಳನ್ನು ಆವಿಷ್ಕಾರ ಮಾಡ್ಕೊಳ್ಳುತ್ತೆ. ಗಾಯ ಆಗಿರೋದನ್ನು ಕೆದಕ್ತಾ ಇದ್ದರೆ ಆ ಗಾಯ ಯಾವತ್ತೂ ನಾವು ವಾಸಿನೇ ಆಗೋದಿಲ್ಲ ಸ್ನೇಹಿತರೆ. ಯಾಕಂದರೆ ನಾವು ದಿನನಿತ್ಯ ಆ ಗಾಯವನ್ನು ಕೆದಕ್ತಾ ಇದ್ದೀವಿ, ಇನ್ನೆಲ್ಲಿಂದ ವಾಸಿ ಆಗಬೇಕದು ಅಲ್ವಾ? ಹಾಗೆಯೇ ನಮ್ಮ ಜೀವನದಲ್ಲಿ ಹಿಂದೆ ನಡೆದಿರೋ ಘಟನೆಗಳನ್ನು, ಕಹಿ ಘಟನೆಗಳನ್ನು ಕೆದಕೋದನ್ನು ಬಿಟ್ಟು ಆ ವಿಚಾರ ಮುಗಿದು ಹೋಗಿದೆ ಅಂತ ಹೇಳಿ ಅದನ್ನು ಚಾಪ್ಟರ್, ನಮ್ಮ ಆ ವಿಚಾರಗಳು ಮುಗಿದು ಹೋಗಿದ್ದಾವೆ ಅಂತೇಳಿ ಆ ಚಾಪ್ಟರ್ ಕ್ಲೋಸ್ ಮಾಡಿ ನಾವು ಹೊಸ ಹಾಳೆಯನ್ನು ತೆಗೆದು ಅದರಲ್ಲಿ ಹೊಸ ಅಧ್ಯಾಯಗಳನ್ನು ಬರೀಲಿಕ್ಕೆ ಶುರು ಮಾಡ್ಕೊಳ್ಬೇಕು ಒಳ್ಳೆಯ ರೀತಿಯಲ್ಲಿ. ಆಗ ಅದಕ್ಕೆ ಪೂರಕವಾಗಿ ನಮ್ಮ ದೇಹ ಮತ್ತು ಮನಸ್ಸು ನಮ್ಮನ್ನು ಸಕ್ರಿಯಗೊಳಿಸುತ್ತೆ, ಬಲಗೊಳಿಸುತ್ತೆ ಸ್ನೇಹಿತರೆ. ನಗ್ತಾ ನಗ್ತಾ ವಿಷ ಕುಡಿದ್ರೂ ಬದುಕ್ತೀವಂತೆ, ಅಂದರೆ ಪಾಸಿಟಿವ್ ಎನರ್ಜಿ ಅಷ್ಟಿರುತ್ತೆ. ಅದೇ ನಾವು ಅನುಮಾನಪಟ್ಟು ಅಮೃತ ಕುಡಿದ್ರೂ ಕೂಡ ಅದು ವಿಷ ಆಗಿ ಬದಲಾಗತ್ತಂತೆ ಸ್ನೇಹಿತರೆ. ಹಾಗಾಗಿ ಯಾವುದಕ್ಕೂ ಹೆದರೋ ಅವಶ್ಯಕತೆಯೇ ಇಲ್ಲ. ಜೀವನ ಅಂದಮೇಲೆ ಕಷ್ಟ, ದುಃಖ, ಸಮಸ್ಯೆಗಳು ಎದುರಾಗೇ ಆಗ್ತವೆ. ಹಾಗಾಗಿ ಆ ಸಮಯದಲ್ಲಿ ನಾವು ಚಿಂತೆ ಮಾಡೋ ಬದಲು, ಹಿಂದಿನದನ್ನು ನೆನಪು ಮಾಡಿಕೊಂಡು ಅಳೋ ಬದಲು, ನಾವು ಹಾಗಿದ್ವಿ ಹೀಗಿದ್ವಿ, ಅವ್ರು ಹೀಗಂದರು ಹೀಗಂದರು ಅಂತೇಳಿ ನಾವು ದುಃಖ ಪಡೋ ಬದಲು, ಈಗ ವಾಸ್ತವದಲ್ಲಿ ವರ್ತಮಾನದಲ್ಲಿ ನಾವು ಅದಕ್ಕೆ ಯಾವ ರೀತಿ ಪರಿಹಾರವನ್ನು ಕಂಡುಕೊಳ್ಬೇಕು ಅನ್ನೋದನ್ನು ಧೈರ್ಯವಾಗಿ ಎದುರಿಸಿ ನಿಂತು ಆ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವ ನಿಟ್ಟಿನಲ್ಲಿ ನಾವು ಹೋರಾಟ ನಡೆಸಿದಾಗ ನಮ್ಮ ಮನಸ್ಸು ಕೂಡ ಅದಕ್ಕೆ, ಮನಸ್ಸು ದೇಹ ಕೂಡ ಅದಕ್ಕೆ ಪ್ರೇರೇಪಿತವಾಗಿ ನಿಲ್ಲುತ್ತೆ, ಪ್ರೇರಣೆ ಕೊಡುತ್ತೆ, ಸಕ್ರಿಯಗೊಳಿಸುತ್ತೆ. ಇದರಿಂದ ನಮ್ಮ ದೇಹದಲ್ಲಿ ಮನಸ್ಸಲ್ಲಿ ಸಕಾರಾತ್ಮಕವಾದ ಶಕ್ತಿಯುತವಾದ ಹಾರ್ಮೋನ್ಸ್ಗಳೇ ಬಿಡುಗಡೆ ಆಗ್ತವೆ. ಅವು ನಮ್ಮ ದೇಹಕ್ಕೆ ಮನಸ್ಸಿಗೆ ಬಲ ಕೊಡ್ತವೆ ಸ್ನೇಹಿತರೆ. ಇಲ್ಲಿ ಒಂದು ವಿಚಾರ ಏನಪ್ಪ ಅಂದರೆ, ವಿಜ್ಞಾನ ಹೇಳೋದು ಇದೆ, ಆಧ್ಯಾತ್ಮ ಹೇಳೋದು ಇದೇನೆ ಸ್ನೇಹಿತರೆ. ಹೇಳೋ ರೀತಿ ಮಾತ್ರ ಬೇರೆ ಬೇರೆ ಆಗಿರುತ್ತೆ ಅಷ್ಟೇ. ಹಾಗಾಗಿ ನಾವು ದುಡ್ಡು ಕೊಟ್ಟು ವಿಜ್ಞಾನದ ಮೂಲಕ ಇದನ್ನೆಲ್ಲ ನಮ್ಮ ದೇಹಕ್ಕಾಗಲಿ ಮನಸ್ಸಿಗಾಗಲಿ ಪಡ್ಕೊಳ್ಳೋದಕ್ಕಿಂತ ನಾವು ಆಧ್ಯಾತ್ಮಿಕವಾಗಿ ನಮ್ಮನ್ನು ಈ ರೀತಿಯಾಗಿ ಸಕಾರಾತ್ಮಕ ಆಲೋಚನೆಗಳಿಂದ ದೃಢಗೊಳಿಸ್ಕೊಂಡಾಗ ನಮ್ಮ ದೇಹ ಅಷ್ಟೇ ಶಕ್ತಿಯುತವಾಗಿ, ಮನಸ್ಸು ಕೂಡ ಅಷ್ಟೇ ಒಳ್ಳೆಯ ಯೋಜನೆಗಳನ್ನು ಯೋಚನೆಗಳನ್ನು ಮಾಡ್ತಾ ಹೋಗುತ್ತೆ, ಸಕ್ರಿಯಗೊಳಿಸಿ ಕೊಡ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗಾಗಿ ಸದಾ ನಾವು ನಮ್ಮ ದೇಹವನ್ನು, ನಮ್ಮ ಮನಸ್ಸನ್ನು ಬಹುಮುಖ್ಯವಾಗಿ ಬಹುಪಾಲನ್ನು ನಾವು ಒಳ್ಳೆಯ ವಿಚಾರಗಳನ್ನು ಮೂಡಿಸಿಕೊಳ್ಳುವುದರ ಕಡೆಗೆ ನಾವು ಕೊಡಬೇಕು ಸ್ನೇಹಿತರೆ, ಹರಿಸಬೇಕು ನಮ್ಮ ಗಮನವನ್ನು. ಹಾಗಾಗಿ ಏನೇ ಕಷ್ಟ ದುಃಖ ಸಮಸ್ಯೆಗಳು ಬಂದಿದ್ದಾವೆ ಅಂತೇಳಿ ಕೊರಗಬೇಡ್ರಿ, ಕುಗ್ಬೇಡ್ರಿ, ಹಾಗೆ ದುರ್ಬಲತೆಗೆ ಒಳಗಾಗಬೇಡ್ರಿ. ನಮ್ಮನ್ನು ಇವೆಲ್ಲವೂ ನಾನೇನು ಅಂತ ಹೇಳಿ ಅರಿವು ಮೂಡಿಸ್ಲಿಕ್ಕೆ ಬಂದಿದ್ದಾವೆ, ನನ್ನನ್ನು ಸಕಾರಾತ್ಮಕವಾಗಿ ಬಲಗೊಳಿಸಲಿಕ್ಕೆ ಬಂದಿದ್ದಾವೆ, ನಾನು ಏನು ಅಂತ ಹೇಳಿ ಸಾಬೀತುಪಡಿಸ್ಕೊಳ್ಳಿಕ್ಕೆ ನನಗೊಂದು ಅವಕಾಶವನ್ನು ಕೊಡಲಿಕ್ಕೆ ಬಂದಿದ್ದಾವೆ ಅಂತೇಳಿ ಈ ರೀತಿಯಾಗಿ ಜೀವನವನ್ನು ಚಾಲೆಂಜ್ ಆಗಿ ತಗೊಳ್ರಿ. ಆಗ ನಿಮ್ಮ ದೇಹ ಮನಸ್ಸು ಅದನ್ನೇ ಸಕ್ರಿಯಗೊಳಿಸಿ ನಿಮಗೆ ಪ್ರೇರಣೆಯಾಗಿ ನಿಲ್ಲುತ್ತೆ ಸ್ನೇಹಿತರೆ. ಅಂತ ಯಾವಾಗಲೂ ಹೇಳೋದು, ನೀನು ನನ್ನ ಅಂಶ, ನಿನ್ನಿಂದ ಎಲ್ಲವೂ ಸಾಧ್ಯ, ನೀನು ಅದನ್ನು ಸಕ್ರಿಯಗೊಳಿಸಿಕೊಳ್ಳುವ ಮಾರ್ಗವನ್ನು ಅನುಸರಿಸುವಂತಲೇ ಯಾವಾಗಲೂ ಯಾವ ಗ್ರಂಥಗಳೇ ಆಗಿರ್ಬೋದು ಇದನ್ನೇ ಸಾರಿರೋದು ಸ್ನೇಹಿತರೆ. ನಿನ್ನಲ್ಲೇ ಎಲ್ಲ ಶಕ್ತಿಗಳಿದ್ದಾವೆ, ಯಾಕಂದರೆ ನೀನು ನನ್ನ ಅಂಶವೇ ಆಗಿದೆಯಾ ಆದಮೇಲೆ ನನ್ನ ಶಕ್ತಿಗಳು ಇದ್ದಾವೆ, ನನ್ನ ಸೃಷ್ಟಿಯೇ ನೀನು ಆದಮೇಲೆ, ನಾನೇ ನಿನ್ನ ಜನ್ಮದಾತನಾದಮೇಲೆ ನನ್ನ ಎಲ್ಲ ಅಂಶಗಳು ನಿನ್ನಲ್ಲಿದ್ದಾವೆ ಮಗು. ನೀನು ಅದನ್ನು ಯಾವ ರೀತಿ ಜಾಗೃತಗೊಳಿಸ್ಕೊಳ್ತೀಯೋ ಅದೇ ರೀತಿಯ ಫಲಗಳು ನಿನಗೆ ಕರ್ಮಕ್ಕನುಸಾರವಾಗಿ ಸಿಗ್ತವೆ ಅಂತಲೇ ಭಗವಂತ ಹೇಳೋದು ಸ್ನೇಹಿತರೆ. ಬಾಬಾರವರು ಹೇಳಿದ್ದು ಕೂಡ ಇದನ್ನೇ. ಹೇಳೋ ರೀತಿಗಳು ಬೇರೆ ಬೇರೆ ಇದ್ದರೂ ಮೂಲ ಉದ್ದೇಶ ಒಂದೇ ಆಗಿದೆ. ಹಾಗಾಗಿ ಇಂದಿನಿಂದಲೇ ನಾವು ಹಿಂದೆ ನಡೆದ ಕಹಿ ಘಟನೆಗಳನ್ನು ಮರ್ತು ಬಿಡೋಣ. ಹಿಂದೆ ಯಾರೋ ನಮಗೆ ಏನೇ ಮಾಡಿದರೂ ಕೂಡ ಅದನ್ನು ಕೂಡ ಅವರನ್ನು ಕೂಡ ಮರ್ತು ಬಿಟ್ಟು ಈ ವರ್ತಮಾನದಲ್ಲಿ ನಾವು ಒಳ್ಳೆಯದನ್ನು ಬಯಸ್ತಾ, ಒಳ್ಳೆಯದನ್ನು ಸಕ್ರಿಯಗೊಳಿಸ್ಕೊಳ್ತಾ, ನಮ್ಮ ಮನಸ್ಸಿಗೂ ನಮ್ಮ ದೇಹಕ್ಕೆ ಒಳ್ಳೊಳ್ಳೆ ವಿಚಾರಗಳನ್ನು ಕೊಡ್ತಾ, ನಮ್ಮ ದೇಹದಲ್ಲಿರುವ ವಿಷಕಾರಿ ಅಂದರೆ ಟಾಕ್ಸಿನನ್ನು ಹೊರಗೆ ಹಾಕ್ತಾ ಇದ್ದೀವಿ. ಹೊರಗೆ ಹಾಕಲಿಕ್ಕೆ ನಾವು ಏನು ಅನೇಕ ರೀತಿಯ ಪ್ರಯತ್ನ ಪಡ್ತೀವಲ್ಲ, ಅದರ ಜೊತೆಗೆ ನಮ್ಮ ಮನಸ್ಸಲ್ಲಿರೋ ಅನೇಕ ರೀತಿಯ ವಿಷಕಾರಿ ಟಾಕ್ಸಿನನ್ನು ಕೂಡ ಹೊರಗೆ ಹಾಕೋಣ ಸ್ನೇಹಿತರೆ. ಆಗ ನಮ್ಮ ಜೀವನ ಸಮೃದ್ಧವಾಗಿರುತ್ತೆ, ನಮ್ಮ ಆರೋಗ್ಯ ಕೂಡ ಸಮೃದ್ಧವಾಗಿರುತ್ತೆ, ನಮ್ಮ ದೇಹ ಕೂಡ ಅಷ್ಟೇ ಉಲ್ಲಾಸಭರಿತವಾಗಿ ಸಮೃದ್ಧವಾಗಿ ಸದಾ ಯೌವನಭರಿತವಾಗಿರುತ್ತೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಈಗ ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.